Hi everyone, very good morning. Welcome back to my ದೇವ್ರ ಪೂಜೆನೆಲ್ಲ ಮುಗಿಸ್ಕೊಂಡೆ. ಹಾಗೆ ನನ್ನ ಮಗನಿಗೆ ನಿದ್ದೆ ಮಾಡಿಸಿ ನಂತರ ಮತ್ತೆ ಕ್ಲೀನಿಂಗ್ ಕೆಲಸಗಳನ್ನು ಸ್ಟಾರ್ಟ್ ಮಾಡಿಕೊಂಡೆ. ಮಿರರ್ನ ಕ್ಲೀನ್ ಮಾಡೋಣ ಅಂತ ಇಲ್ಲಿಗೆ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಕನ್ನಡಿಗೂ ಹಾಗೂ ಹೆಣ್ಣಿಗೂ ಒಂದು ಅವಿನಾಭಾವ ಸಂಬಂಧ ಅಂತ ಅಂದರೆ ಅದು ತಪ್ಪಾಗಲ್ಲ. ಸೊ ಹೆಣ್ಮಕ್ಳಿಗೆ ಕನ್ನಡಿ ಎಲ್ಲಿ ಸಿಕ್ಬಿಟ್ರೂ ಒಮ್ಮೆ ಆದರೂ ತಮ್ಮ ಮುಖನ ಅದರಲ್ಲಿ ನೋಡ್ಕೊಳ್ಳದೆ ಮುಂದೆ ಹೋಗಲ್ಲ ಅಂತ ನನ್ನ ಭಾವನೆ. ಸೊ ನೀವೇನು ಹೇಳ್ತೀರಾ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ವಿಂಡೋಗಳನ್ನೆಲ್ಲ ಇಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಸೊ ಇದಕ್ಕೆ ನಾವು ಮೆಶ್ ಹಾಕಿದ್ದೆ, ಅದನ್ನು ಮಾರ್ನಿಂಗ್ನೇ ನಾನು ವಾಶ್ ಮಾಡಿ ಬಿಸಿಲು ಬಿದ್ದಿತ್ತು ಅಂತ ಅದನ್ನು ನಾನು ಒಣಗಿಸಿದ್ದೆ. ನಂತರ ಹಾಗೆ ಬಟ್ಟೆ ಸ್ವಲ್ಪ ಮಷಿನ್ಗೆ ಹಾಕೋದಿತ್ತು. ಸೊ ಹಾಗೆ ಅದನ್ನೆಲ್ಲ ವಾಶ್ ಮಾಡೋಕ್ಕೆ ಹಾಕಿಟ್ಟು ಬಂದೆ. ನಂತರ ಮೆಶ್ನ ನಾನು ಮಾರ್ನಿಂಗ್ ಬಿಸಿಲಿಗೆ ಹಾಕಿದ್ದೆ. ಸೊ ಅದನ್ನು ತೊಗೊಂಡು ಬರೋಣ ಅಂತ ಹೋಗಿದ್ದೆ. ಸೊ ಹಾಗೆ ಬಟ್ಟೆನೆಲ್ಲ ವಾಶ್ ಆಗಿತ್ತು, ಹಾಗೆ ಅದನ್ನು ಒಣಗಿಸಿ ಮೆಶ್ನ ತೊಗೊಂಡು ಬಂದೆ. ಸೊ ಇದು ಅಟ್ಯಾಚೇಬಲ್ ಮೆಶ್ಶು. ಇದನ್ನು ನಾವು ವಾಶ್ ಮಾಡ್ಕೊಳ್ಬೋದು ತೆಕ್ಕೊಂಡು, ಹಾಗೆ ಅದನ್ನು ಈ ಥರ ಅಂಟಿಸ್ಬೋದು. ಸೊ ಹಾಗೆ ಕಿಟಕಿ ಎಲ್ಲ ನಾನು ನೀಟಾಗಿ ಕ್ಲೀನ್ ಮಾಡಿದ್ದೆ, ಹಾಗೆ ಮೆಶ್ನು ಕೂಡ ಎಲ್ಲ ಅಂಟಿಸ್ಕೊಂಡು ಬಂದೆ. ಸೊ ಹಾಗೆ ಬೆಡ್ರೂಮ್ದು ಕಿಟಕಿದು ಮೆಶ್ ಹಾಕ್ಸಿದ್ವಿ, ಅದನ್ನು ಸಹ ನಾನು ವಾಶ್ ಮಾಡಿದ್ದೆ. ಸೊ ಅದನ್ನು ಸಹ ಇಲ್ಲಿ ನೀಟಾಗಿ ಅಂಟಿಸ್ಕೊಂಡು ಬಂದೆ. ಸೊ ಹಾಗೆ ನೆಕ್ಸ್ಟು ಫ್ರಿಜ್ ಕ್ಲೀನ್ ಮಾಡೋಣ ಅಂತ ಕಿಚನ್ಗೆ ಹೋದೆ. ಸೊ ಫ್ರಿಜ್ಜು ಈ ಥರ ಅಸ್ತವ್ಯಸ್ತ ಆಗಿತ್ತು. ಸೊ ಹಾಗೆ ಅದನ್ನು ಡೀಪ್ ಕ್ಲೀನ್ ಮಾಡೋಣ ಅಂತ ಎಲ್ಲ ಶೆಲ್ಫ್ಸ್ನು ಕೂಡ ನೀಟಾಗಿ ತಗೊಳ್ತಾ ಇದ್ದೆ. ಸೊ ಅದಕ್ಕಿಂತ ಮುಂಚೆ ಲೈಟ್ ಆಫ್ ಮಾಡೋದು ತುಂಬಾ ಇಂಪಾರ್ಟೆಂಟು.
ಸೊ ನಂತರ ಎಲ್ಲನೂ ನೀಟಾಗಿ ಗ್ಲಾಸ್ಗಳನ್ನ ಹಾಗೆ ಶೆಲ್ಫ್ಸ್ಗಳನ್ನು ಎಲ್ಲ ನೀಟಾಗಿ ಹುಷಾರಾಗಿ ತೆಕ್ಕೊಂಡೆ. ಯಾಕಂದರೆ ಗ್ಲಾಸ್ ಒಮ್ಮೆ ಕೈ ಜಾರಿ ಬಿತ್ತು ಅಂತ ಅಂದರೆ ಅದು ಬ್ರೇಕ್ ಡೌನ್ ಆಗೋ ಚಾನ್ಸಸ್ ಇರುತ್ತಲ್ವ. ಸೊ ಹಾಗಾಗಿ ಫ್ರಿಜ್ಜನ್ನೆಲ್ಲ ಡೀಪಾಗಿ ಕ್ಲೀನ್ ಮಾಡ್ತಾ ಇದ್ದೆ. ಸೊ ನಾನಿಲ್ಲಿ ಕ್ಲೀನ್ ಮಾಡೋಕ್ಕೆ ಮೈಕ್ರೋಫೈಬರ್ ಕ್ಲಾತ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ತೀನಿ. ಸೊ ಅದು ನೀಟಾಗಿ ಕ್ಲೀನ್ ಆಗುತ್ತೆ ಮತ್ತು ತುಂಬ ಬೇಗ ಡ್ರೈ ಕೂಡ ಆಗುತ್ತೆ. ಹಾಗೆ ಶೆಲ್ಫ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ಕ್ಲೀನಾಗಿ ಡ್ರೈ ಆಗಿತ್ತು ಎಲ್ಲ ಶೆಲ್ಫ್ಸ್ನು, ಅದನ್ನು ನೀಟಾಗಿ ನಾನು ಫ್ರಿಜ್ಜಲ್ಲಿ ಅಸೆಂಬಲ್ ಮಾಡ್ಕೋತಾ ಇದ್ದೆ. ಸೊ ಹಾಗೆ ಎಲ್ಲ ಥಿಂಗ್ಸ್ನು ನಾನು ನೀಟಾಗಿ ಅಸೆಂಬಲ್ ಕೂಡ ಮಾಡಿಕೊಂಡೆ. ಹಾಗೆ ನಾನು ಫ್ರಿಜ್ ಆರ್ಗನೈಸರ್ನ ಸುಮಾರು ತರಿಸ್ಕೊಂಡಿದ್ದೆ. ಸೊ ಅದರಲ್ಲಿ ಎಲ್ಲ ವೆಜಿಟೇಬಲ್ಸ್ನು ಹಾಗೆ ಬಾಕಿ ಎಲ್ಲ ಸಣ್ಣ ಪುಟ್ಟ ಥಿಂಗ್ಸ್ನು ಅದರಲ್ಲೇ ಅಸೆಂಬಲ್ ಮಾಡಿಕೊಂಡು ನೀಟಾಗಿ ಜೋಡಿಸ್ಕೊಂಡೆ. ಇವಾಗ ನನ್ನ ಫ್ರಿಜ್ಜು ಡೀಪ್ ಕ್ಲೀನಾಗಿ ಈ ಥರ ಕಾಣಿಸ್ತಾ ಇದೆ. ಸೊ ಹಾಗೆ ಲಂಚ್ಗೆ ನಾನು ಕಾರ್ನ್ ರೈಸ್ ಮಾಡ್ಕೊಂಡಿದ್ದೆ. ಸೊ ಹಾಗೆ ಸ್ವಲ್ಪ ಸಲಾಡ್ಗೆ ಕ್ಯಾರೆಟ್ ಮತ್ತು ಸೌತೆಕಾಯಿನ ತೊಗೊಂಡೆ. ಕಾರ್ನ್ ರೈಸ್ ರೆಸಿಪಿನ ನಾನು ಯೂಟ್ಯೂಬಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಹಾಗೆ ಬಟ್ಟೆಗಳನ್ನೆಲ್ಲ ತರೋಣ ಅಂತ ಹೋದೆ. ಬಿಸಿಲಿಗೆ ಬಿದ್ದಿತ್ತಲ್ಲ, ಸೊ ಎಲ್ಲ ಬಟ್ಟೆಗಳು ಕೂಡ ಒಣಗೋಗಿದ್ವು. ಸೊ ಅದನ್ನೆಲ್ಲ ತಗೊಂಡು ಬಂದೆ. ಸೊ ಹಾಗೆ ಈವ್ನಿಂಗ್ ಟೈಮ್ ನಮ್ಮನೆ ಹತ್ತಿರ ಇರೋ ಬೀಚ್ಗೆ ಹೋಗಿದ್ವಿ. ಸೊ ಬೀಚ್ ಅಂದರೆ ನನಗೆ ತುಂಬಾ ಇಷ್ಟ. ಸೊ ಬೀಚಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ನನ್ನ ಮಗ ಕೂಡ ತುಂಬಾ ಇಷ್ಟಪಡ್ತಾನೆ ಅಲ್ಲಿ ವಾಕಿಂಗ್ ಮಾಡೋಕ್ಕೆ. ಸೊ ಹಾಗೆ ಅವನಿಗೆ ಸ್ವಲ್ಪ ವಾಕಿಂಗ್ ಮಾಡಿಸ್ಕೊಂಡು ಅಪ್ಪ ಮಗ ಇಬ್ಬರು ಕೂಡ ಆಟ ಆಡ್ತಾಯಿದ್ರು. ಸೊ ಹಾಗೆ ಸನ್ಸೆಟ್ ಟೈಮ್ ಬೀಚ್ನಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ತುಂಬಾ ಇಷ್ಟ ಈ ಥರ ವ್ಯೂಸು. ಸೊ ನಿಮಗೂ ಕೂಡ ಇಷ್ಟ ಆಗತ್ತಾ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಈವ್ನಿಂಗ್ ಸ್ನ್ಯಾಕ್ಸ್ಗಂತ ಮಸಾಲೆ ಪೂರಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಒಂದು ಬಟ್ಲಷ್ಟು ನೆನೆಸಿದ ಬಟಾಣಿಗೆ 2 ಆಲೂಗಡ್ಡೆ ಹಾಕಿ 4 ವಿಷಲ್ನ ಕುಗ್ಸ್ಕೊಂಡೆ. ಹಾಗೆ ಇಲ್ಲಿ 2 ಈರುಳ್ಳಿ, 2 ಟೊಮ್ಯಾಟೊ, ಸ್ವಲ್ಪ ಶುಂಠಿ ಹಾಗೆ ಬೆಳ್ಳುಳ್ಳಿ ಮತ್ತು 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, 2 ಹಸಿಮೆಣಸು, ಒಂದು 10 ಮೆಣಸಿನಕಾಳು ಹಾಗೆ ಒಂದು 2 ಪೀಸ್ ಚಕ್ಕೆ. ಇದಿಷ್ಟನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿದ್ಮೇಲೆ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಮೊದಲನೇದಾಗಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಅದ ನಂತರ ಟೊಮೆಟೊನ ಆ್ಯಡ್ ಮಾಡ್ಕೊಳ್ಬೇಕು. ಕೊತ್ತಂಬರಿ ಸೊಪ್ಪು ಹಾಗೆ ಮೆಣಸಿನಕಾಳು, ಚಕ್ಕೆ ಮತ್ತು ಶುಂಠಿ ಇದನ್ನು ಗ್ರೈಂಡ್ ಮಾಡುವಾಗ ನಾವು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡ್ರೆ ಸಾಕಾಗತ್ತೆ. ಸೊ ಇವಾಗ ಬಟಾಣಿ ಕಾಳು ಹಾಗೆ ಬಟಾಟೆ ಆಲ್ಮೋಸ್ಟ್ ಬೆಂದಿದೆ. ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಬೇಕು ಸ್ಮ್ಯಾಶರ್ನ ಸಹಾಯದಿಂದ. ಸೊ ಹಾಗೆ ಸ್ಮ್ಯಾಶ್ ಮಾಡ್ಕೊಂಡಾದಮೇಲೆ ಅದಕ್ಕೆ ಸ್ವಲ್ಪ ಬಟಾಣಿ ಕಾಳನ್ನ ನಾನು ರುಬ್ಬಕ್ಕಂತ ಎತ್ತಿಟ್ಕೊಂಡಿದ್ದೆ. ಸೊ ಅದನ್ನು ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಕುದಿಸ್ಕೊಳ್ಬೇಕು. ಸೊ ಕುದಿಯುವಾಗ ಇದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರದ ಪೌಡರು, ಹಾಗೆ ಒಂದು ಸ್ವಲ್ಪ ಚಾಟ್ ಮಸಾಲ ಮತ್ತು ಸ್ವಲ್ಪ ಗರಂ ಮಸಾಲ ಇವಿಷ್ಟನ್ನು ಹಾಕ್ಕೊಂಡು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಕುದಿಸ್ಕೊಳ್ಬೇಕು. ಸ್ವಲ್ಪ ಕುದಿ ಬರ್ತಿದ್ದ ಹಾಗೆ ಬೇಯಿಸ್ಕೊಂಡಿದ್ದಂಥ ಬಟಾಣಿ ಕಾಳು ಹಾಗೆ ಆಲೂಗಡ್ಡೆನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇವಾಗ ಇದು ರೆಡಿಯಾಗಿದೆ ಮಸಾಲ. ಹಾಗೆ ಇಲ್ಲಿ ನಾನು ರೆಡಿ ಪೂರಿನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಪೂರಿ ಕೂಡ ರೆಡಿಯಾಗಿತ್ತು. ಸೊ ಇವಾಗ ಈ ಪೂರಿಗಳನ್ನೆಲ್ಲ ಸ್ವಲ್ಪ ಮುರ್ಕೊಂಡು ಅದಕ್ಕೆ ಮೇಲ್ಗಡೆಯಿಂದ ಬಟಾಣಿ ಕಾಳು ಮಸಾಲ ಏನು ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ, ಸ್ವಲ್ಪ ಸ್ವೀಟ್ ಚಟ್ನಿ ಇತ್ತು ನನ್ನ ಹತ್ರ, ಸೊ ಅದನ್ನು ನಾನಿಲ್ಲಿ ಮೇಲ್ಗಡೆಯಿಂದ ಹಾಕ್ತಾ ಇದ್ದೀನಿ. ಸೊ ನಂತರ ಸಣ್ಣಗೆ ಹೆಚ್ಕೊಂಡಿದ್ದಂತಹ ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆಯಿಂದ ಹಾಕಿ, ಶೇವು ನನ್ನ ಹತ್ರ ಇರಲಿಲ್ಲ, ಸೊ ಹಾಗಾಗಿ ನಾನು ಅದನ್ನು ಸ್ಕಿಪ್ ಮಾಡಿಕೊಂಡೆ. ಸೊ ನಿಮ್ಮ ಹತ್ರ ಇದ್ದರೆ ನೀವು ಇದನ್ನು ರೆಡಿ ಮಾಡ್ಕೊಳ್ಳೋ ಹಾಗೆ ಮನೆಯಲ್ಲೇ ಮಾಡಿದಂಥ ಮಸಾಲ ಪೂರಿ ರೆಡಿ ಆಯಿತು. ಸೊ ಇವತ್ತಿನ ದಿನ ಅಂತೂ ತುಂಬ ಚೆನ್ನಾಗೇ ಹೋಯಿತು. ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.